ನಟ ಶ್ರೀಧರ್ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕ ನಟ ಅಂತಲೂ ಕೂಡ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದಂಥ ಕಲಾವಿದ ಈಗ ಸದ್ಯ ಏಕಾಏಕಿ ಕಣ್ಮರೆಯಾಗಿರೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿಯಾದ ಸುದ್ದಿ. ಯಾಕೆಂದರೆ ನಟ ಶ್ರೀಧರ್ ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದರು ಅಂತಲೂ ಕೂಡ ಹೇಳ್ಬೋದು. ಮೂಲತಃ ಭರತನಾಟ್ಯ ಕಲಾವಿದರಾಗಿರುವಂಥ ನಮ್ಮ ನಟ ಶ್ರೀಧರ್ ಅವರು ಇದೀಗ ಚಿತ್ರರಂಗದಲ್ಲಿ ಆ, ಸಾಕಷ್ಟು ಹೆಸರು ಕೂಡ ಮಾಡಿ ಸುಮಾರು ನಾನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಎರಡು ಸಾವಿರ ಇಸ್ವಿ ಸಂಪೂರ್ಣ ಕಣ್ಮರೆ ಆಗ್ತಾರೆ. ಕ್ಲಾಸಿಕಲ್ ಡ್ಯಾನ್ಸಲ್ಲಿ ಕೂಡ ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಪಡೆದಂಥ ಹೆಗ್ಗಳಿಕೆ ನಮ್ಮ ನಟ ಶ್ರೀಧರ್ ಅವರಿಗೆ ಸೇರ್ತದೆ ಅಂತ ಕೂಡ ಹೇಳ್ಬೋದು. ಈಗ ಸಾಕಷ್ಟು ಆ, ಸಿನಿಮಾ ನಿರ್ಮಾಣ ಸಂಸ್ಥೆಗಳು ಮತ್ತು ಆ ಸಿನಿಮಾಗೆ ಆ್ಯಕ್ಟಿಂಗ್ ಕಲಿಸೋಂಥ ಯುವ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಡುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಆ, ಸ್ವಂತ ಭರತನಾಟ್ಯ ಶಾಲೆಯನ್ನು ಸ್ಥಾಪನೆ ಮಾಡಿ ಬೆಂಗಳೂರಿನಲ್ಲಿ ಎರಡು ಮೂರು ಬ್ರ್ಯಾಂಚ್ಗಳನ್ನು ಓಪನ್ ಮಾಡಿ ಸಾಕಷ್ಟು ಭರತನಾಟ್ಯವನ್ನು ತರಬೇತಿ ಕೊಡುವಂಥ ಕಾರ್ಯಕ್ರಮಗಳನ್ನು ಕೂಡ ಈಗ ಮಾಡ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಇದರಲ್ಲೇ ಸುಮಾರು ಇಪ್ಪತ್ತೈದು ವರ್ಷಗಳನ್ನು ಕೂಡ ತೊಡಗಿಸಿಕೊಂಡಂಥ ನಟ ಶ್ರೀಧರ್ ಅವರು ಉತ್ತುಂಗ ಸ್ಥಾನದಲ್ಲಿ ಇದ್ದಾಗಲೇ ಚಿತ್ರರಂಗದಿಂದ ದೂರನೇ ಉಳ್ಕೊಂಡ್ರು ಅಂತ ಹೇಳ್ಬೋದು. ಆದರೆ ಇವತ್ತಿಗೆ ಅವರು ದೂರ ಉಳ್ಕೊಂಡೋದಕ್ಕೆ ಕಾರಣ ಎಲ್ಲೂ ಕೂಡ ಯಾವುದೇ ಮಾಧ್ಯಮದಲ್ಲೂ ಕೂಡ ತಿಳಿಸ್ಕೊಡಿಲ್ಲ. ಮತ್ತು ಇವರು ಮಾಧ್ಯಮ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಳ್ಳೋದು ತುಂಬಾ ಕಡಿಮೆ ಅಥವಾ ಬೆರಳೆಣಿಕೆ ಎಷ್ಟು ಅಂತಲೇ ಹೇಳ್ಬೋದು. ಹೀಗಾಗಿ ಚಿತ್ರರಂಗದಿಂದ ಈಗ ಕಣ್ಮರೆಯಾಗಿ.